7% ಇದೆ. ಮತ್ತೆ ಇವತ್ತಿನ ದಿನ ಬೆಂಗಳೂರಲ್ಲಿ ಏನು ಚಾಂಪಿಯನ್ ಆಫ್ ಚಾಂಪಿಯನ್ ಅಕ್ಕಿ ಅಂತ ಬಿಡ್ತಾರೆ, 3 ಅಕ್ಕಿಗಳನ್ನು ಬಿಡ್ತಾರೆ. ಅದರಲ್ಲಿ 99.99% ಅಂದ್ರೆ ಈ ಬಣ್ಣಗಳಲ್ಲಿ ಬಿಟ್ಟಿರಲ್ಲಿ 2020ರಿಂದ ಇವರು ಸೋತೇ ಇಲ್ಲ, ಅಂದ್ರೆ ಆಲ್ಮೋಸ್ಟ್ ಎಲ್ಲ ಗೆದ್ಬಿಟ್ಟಿದ್ದಾರೆ. ಯಾವುದ್ರಲ್ಲಿ ನೋಡು ಪ್ರಶಸ್ತಿ ಇವತ್ತಿನ ದಿನ ಗದಪಡೆ ಇದೆ, ಅದರಲ್ಲೂ ವಿನ್ನರ್ ಆಗಿದ್ದಾರೆ. ಚಾಮುಂಡಿ 12 ಗ್ರೂಪ್ ಅಲ್ಲಿ 9 ಗ್ರೂಪ್ ಇವರೇ ಪ್ರಶಸ್ತಿ ಪಡೆದಿದ್ದಾರೆ. ಆಮೇಲೆ ಯಾವ್ದೋ ಒಂದು ಟೂರ್ನಮೆಂಟ್ಗಳಲ್ಲಿ ಗುಂಡು ಗುಂಡು ಅಂತ ಮಾಡ್ಕೊಂಡ್ಬಿಟ್ಟಾನೆ ಎಲ್ಲಾದ್ರಲ್ಲೂ. ಒಂದು ಟೂರ್ನಮೆಂಟ್ ಅಲ್ಲ, ಇಡೀ ಬೆಂಗಳೂರಲ್ಲಿ ಅದ್ಯಾವ ಒಂದು ಕಸ್ತೂರಿ ಕನ್ನಡ ಟೂರ್ನಮೆಂಟ್ ಅಲ್ಲಿ ಗುಂಡು ಗುಂಡ ಆನ್ಸರ್ ಮಾಡ್ಕೊಂಡ್ಬಿಟ್ಟವ್ರೆ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಪ್ರಶಸ್ತಿ ಹೇಳ್ತೀನಿ ಕೇಳಿ, 16 ವಾರ ಬಿಡ್ತಾರೆ, ಅಂದ್ರೆ ವರ್ಷಕ್ಕೆ 16 ವಾರದಲ್ಲಿ ಸುಮಾರು 12 ವಾರ 10 ಗಂಟೆ ಮೇಲೆ ಅಕ್ಕಿ ಬಿಡ್ತಾರೆ. ಇನ್ಯಾವ್ದ್ರಿ ಲೆವೆಲ್ ಇದು ರೀ, ಇನ್ಯಾವ್ದ್ರಿ ಪ್ರಶಸ್ತಿ? ಆಮೇಲೆ ಹೇಳ್ತೀನಿ ಕೇಳಿ, 2020ರಲ್ಲಿ ಆರ್ಸಿರೋ ಅಕ್ಕಿಗಳನ್ನ ಸುಮಾರು 100 ಸೀಲ್ಗಳಿಗೆ ಹೇಳ್ತಾ ಇರೋದು ನಾನು ನಿಮ್ಗೆ, ಪ್ರತಿ ವರ್ಷ 100 ಸೀಲ್ ಮೇಲೆ ಹೇಳ್ತಾ ಇರೋದು. 2020ರಲ್ಲಿ 11 ಗಂಟೆ 54 ನಿಮಿಷ, 11 ಗಂಟೆ 26 ನಿಮಿಷ, 12 ಗಂಟೆ 36 ನಿಮಿಷ, 12 ಗಂಟೆ 32 ನಿಮಿಷ, 12 ಗಂಟೆ 42 ನಿಮಿಷ. ಈ 12 ಗಂಟೆ 42 ನಿಮಿಷ ಆಡಿದ್ದೊಂದು ಚೀನಿ. 11:30 ಗಂಟೆ ಆಗ್ಬಿಟ್ಟಿತ್ತು ಸಾಯಂಕಾಲ. ಜನ ನಿಂತ್ಕೊಂಡವ್ರೆ, ನೋಡ್ತಾವ್ರೆ. ಸುಮಾರು 19 ಏಟ್ ಹೊಡೆದೈತ್ರಿ ಅಕ್ಕಿ ರೀ. ಇವತ್ತು ಆ ಹುಡುಗ ಮನ್ಸಲ್ಲಿ ಇಟ್ಕೊಳ್ಳುವಂತ ಚೀನಿಗಳನ್ನು ಬಿಟ್ಟಿದ್ದಾರೆ. ಖುಷಿ ಆಗುತ್ತೆ. ಒಂದ್ಸತಿ ಜೋರ ಚಪ್ಪಾಳೆ ಹೊಡೆದು ಪ್ರಕಟ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಅದೇ ವರ್ಷ 2020ರಲ್ಲಿ 11 ಗಂಟೆ 29 ನಿಮಿಷ, 11 ಗಂಟೆ 5 ನಿಮಿಷ, 8 ಗಂಟೆ 5 ನಿಮಿಷ, 2021ರಲ್ಲಿ 9 ಗಂಟೆ 58 ನಿಮಿಷ, 9 ಗಂಟೆ 54 ನಿಮಿಷ, 9 ಗಂಟೆ 2 ನಿಮಿಷ, 8 ಗಂಟೆ 58 ನಿಮಿಷ, 12 ಗಂಟೆ 29 ನಿಮಿಷ, 12 ಗಂಟೆ 43 ನಿಮಿಷ, 10 ಗಂಟೆ 18 ನಿಮಿಷ. ಯಾವಾಗ? 2021. 2023 12 ಗಂಟೆ 24 ನಿಮಿಷ, 11 ಗಂಟೆ 52 ನಿಮಿಷ, 11 ಗಂಟೆ 37 ನಿಮಿಷ, 11 ಗಂಟೆ 17 ನಿಮಿಷ, 10 ಗಂಟೆ 15 ನಿಮಿಷ. ಈ ಎಲ್ಲಾ ಸೀಲ್ಗಳು ಸುಮಾರು ಮಿನಿಮಮ್ 10 ಸೀಲ್ ಆದ್ರೂ ಇರುತ್ತೆ. ಇವಾಗ ಭಾನುವಾರ ಬಿಟ್ಟರೆ ಅಕ್ಕಿನ ತಿರ್ಗಾ ಬುಧವಾರ ಬಿಡ್ಬೇಕು. ತಿರ್ಗಾ 2024ರಲ್ಲಿ ಒಂದು ಅಕ್ಕಿನ ಭಾನುವಾರ 13 ಗಂಟೆ 2 ನಿಮಿಷ ಬಿಡ್ತಾರೆ ಒಂದು ಅಕ್ಕಿನ. ತಿರ್ಗಾ 2024ರಲ್ಲಿನೇ ಮತ್ತೆ ಬುಧವಾರ 2 ದಿವಸ ಅಷ್ಟಿಗೆ ತಿರ್ಗಾ 13 ಗಂಟೆ 1 ನಿಮಿಷ ಅಕ್ಕಿ ಬಿಡ್ತಾರೆ ಬೇರೆ ಅಕ್ಕಿನ. ತಿರ್ಗಾ ಅದಾದ್ಮೇಲೆ ಶುಕ್ರವಾರ 8 ಗಂಟೆ ಚಿಲ್ಲರೆ ಬಿಸಿಲಲ್ಲಿ ಅಕ್ಕಿ ಬಿಡ್ತಾರೆ. ಯಾರು ಹೇಳಿದ್ರಿ ಇದು ಪ್ರಶಸ್ತಿಗಳನ್ನ? ಈ ಹುಡುಗ ಸಾಧಕರಲ್ಲಿ ಅದು ಮೀರಿತು ಅಂತ ಹೇಳಿ ನಾನು ಹೇಳ್ಕೊಳ್ತಾ ಇದ್ದೀನಿ. ಹಾಗೆ 2023ರಲ್ಲಿ 12 ಗಂಟೆ 24 ನಿಮಿಷ, 11 ಗಂಟೆ 52 ನಿಮಿಷ, 11 ಗಂಟೆ 37 ನಿಮಿಷ, 11 ಗಂಟೆ 17 ನಿಮಿಷ, 10 ಗಂಟೆ 12 ನಿಮಿಷ. 2023 12 ಗಂಟೆ 58 ನಿಮಿಷ, 12 ಗಂಟೆ 52 ನಿಮಿಷ, 11 ಗಂಟೆ 58 ನಿಮಿಷ, 11 ಗಂಟೆ 39 ನಿಮಿಷ, 11 ಗಂಟೆ ಮತ್ತೆ 39 ನಿಮಿಷ, 12 ಗಂಟೆ 8 ನಿಮಿಷ, 10 ಗಂಟೆ 38 ನಿಮಿಷ, 10 ಗಂಟೆ 24 ನಿಮಿಷ. 2024ರಲ್ಲಿ ಈ ವರ್ಷ ಅಂತೂ ಆಲ್ಮೋಸ್ಟ್ ಎಲ್ಲಾ ಕಡೆ ಗುಂಡು ಗುಂಡು ಗುಂಡಾಟ ಮಾಡಿಕ್ಬಿಟ್ಟವನೆ. ಯಾಕೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ 124 ಸೀಲ್ಗಳು, 124ರಿಂದ 128 ಸೀಲ್ಗಳು ಒಂದು ಅಕ್ಕಿ ಬಿಟ್ಟಿರ್ತಾರೆ. ತಿರ್ಗಾ 8 ಗಂಟೆ 58 ನಿಮಿಷ ಒಂದು ಅಕ್ಕಿನ, 11 ಗಂಟೆ 3 ನಿಮಿಷ, 10 ಗಂಟೆ 58 ನಿಮಿಷ, 10 ಗಂಟೆ 18 ನಿಮಿಷ, 10 ಗಂಟೆ 30 ನಿಮಿಷ, 8 ಗಂಟೆ 56 ನಿಮಿಷ, 10 ಗಂಟೆ 31 ನಿಮಿಷ, 8 ಗಂಟೆ 37 ನಿಮಿಷ. ದಯವಿಟ್ಟು ಒಂದ್ಸಲಿ ಜೋರಾಗಿ ಚಪ್ಪಾಳೆ ಹೊಡೆದು ಅವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀರಿ. ಯಾಕೆ ಇದನ್ನ ನಾವು ಪ್ರಶಸ್ತಿ ಕೊಟ್ಟರು ಅಂತ ಹೇಳಿದ್ರೆ, ನೋಡಿ, ಮಾಸ್ಟರ್ ಬ್ಲಾಸ್ಟರ್ ಶೋಕ್ದಾರ್ ಅಂತ ಹೇಳಿ, ಹಾಗೆ ಕಪೋತ ಗಿರೇಬಾಜ ಕಲಾ ಕೇಸರಿ ಅಂತ ಕೊಟ್ಟಿದ್ದಾರೆ. ಒಂದ್ಸತಿ ಜೋರ ಚಪ್ಪಾಳೆ ಹೊಡೆದು ಸಲ್ಲಿಸ್ಬೇಕಂತ ಇದ್ದೀರಿ. ಭಗವಂತ ನಿನಗೆ ಆರೋಗ್ಯ, ಐಶ್ವರ್ಯ, ಭಾಗ್ಯ, ಭೋಗಗಳು ಕೊಟ್ಟು ಇನ್ನು ಯಥೇಚ್ಛ ರೀತಿಯಲ್ಲಿ ನಿನಗೆ ಸೇವೆ ಮಾಡು ಅಂತ ಹೇಳಿ ಹೇಳ್ಕೊಳ್ತಾ, ಇನ್ನೊಮ್ಮೆ ಮೇಲೆ ಬೆಳೀಲಿ ಅಂತ ಹೇಳಿ ನಿನ್ನ ಈ ಪ್ರಶಸ್ತಿ ಬಗ್ಗೆ ನೀನು ಮಾತುಗಳನ್ನು ಮಾತಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ರಮೇಶ್ ಅವರು ಇದನ್ನ ಗುರ್ಸಿರೋದು ಅವ್ರ ಬಾಯಿನೇ ಕೇಳ್ಬೇಕು, ನಮ್ಗೆ ಏನಕ್ಕೆ ಗೊತ್ತಾಗ್ತಾ ಇಲ್ಲ. ನೀವೇ ಮಾತಾಡಿ.
ಸ್ನೇಹಿತರೆ, ಕಪೋತ ಕಲಾ ಕೇಸರಿ ಬಹಳ ಅರ್ಥ ಇದೆ ಅದಕ್ಕೆ, ಸುಮ್ಮನೆ ಸಿಗಲ್ಲ ಅದು. ಯಾಕೆ ಕಪೋತ ಕಲಾ ಕೇಸರಿ? ಕರುನಾಡ ಕಪೋತ ಕಲಾಭೂಷಣ ಗೋಪಾಲಣ್ಣ, ಕರುನಾಡ ಕಪೋತ ಕಲಾ ಭಾರ್ಗವ ರಾಜೇಂದ್ರಣ್ಣ, ಕರುನಾಡ ಕಪೋತ ಕಲಾ ಸಾರಥಿ ನಮ್ಮ ಗುರುಮೂರ್ತಿ ಅಣ್ಣ, ಕರುನಾಡ ಕಪೋತ ಕಲಾ ಕಂಠೀರವ ಚಂದ್ರಣ್ಣ, ಕರುನಾಡ ಕಪೋತ ಕಲಾ ಕೌಸ್ತುಭ ಹೇಮಂತಣ್ಣ, ಕರುನಾಡ ಕಪೋತ ಕಲಾ ಕೇಸರಿ ನಮ್ಮ ಭಾರ್ಗವ. 2024 ಬುಧವಾರ ಒಂದು ಅಕ್ಕಿ ಬಿಡ್ತಾವನೆ. 11 ಗಂಟೆ ಚಿಲ್ಲರೆಯಲ್ಲಿ ಅಕ್ಕಿ ಬಾಕಿ ಜಾಸ್ತಿ ಮಾಡ್ಕೊಂಡು ಖಾಲಿ ಆಗ್ತಾ ಇದೆ. ಎಲ್ಲರೂ ದುರ್ಗುಟ್ಕೊಂಡು ನೋಡ್ತಾವ್ರೆ, 5 ದಿನ ಇದೆ ಭಾರ್ಗವನ್ಗೆ ಅಕ್ಕಿ ಬಿಡ್ತಾನೆ ಅಂತ. 7 ಗಂಟೆ 45 ನಿಮಿಷಕ್ಕೆ ಮೆಸೇಜ್ ಆಗ್ತಾವನೆ, ನಾಳೆ ಬೆಳಗ್ಗೆ ಅಕ್ಕಿ ಬಿಡ್ತಾ ಇದ್ದೀನಿ ಅಂತ. ಆ ಒಂದು ಗತ್ತು ಗಾಂಭೀರ್ಯನ ನೋಡಿನ ಅವನು ಕಪೋತ ಕಲಾ ಕೇಸರಿ ಅನ್ನೋ ಬಿರುದಿಗೆ ನಾನು ಪ್ರಶಂಸೆ ಆದೆ. ಎಂತ ಶೋಕ್ತಾರ ಆದ್ರೂ ಆ ಧೈರ್ಯ ಬರಲ್ಲ ಸ್ನೇಹಿತರೆ. ನನ್ನ ಅನುಭವದಲ್ಲಿ ನಾನು ಕಂಡಂಗೆ ಒಂದ್ ವೇಳೆ ನಮ್ಮ ಗೋಪಾಲನ ಜೀವಂತವಾಗಿದ್ದಿದ್ರು ದೇವ್ರ ಸತ್ವಾಗ್ಲೂ ಅಕ್ಕಿ ಬಿಡ್ತಾ ಇದ್ದಿಲ್ಲ. 4 ದಿನ ಅವಕಾಶನ ನೋಡಿ ಅಕ್ಕಿ ಬಿಡ್ತಾ ಇದ್ರು. ಆದ್ರೆ ಭಾರ್ಗವ ಅದಕ್ಕೆ ಆಪೋಸಿಟ್ ಆಗಿ ಇನ್ನೊಂದು ಅಕ್ಕಿ ಬಿಡ್ತಾನೆ. 13 ಗಂಟೆ 2 ನಿಮಿಷ ಅಕ್ಕಿ ಬಿಡ್ತಾನೆ. ಆ ಒಂದು ಕಾರಣಕ್ಕೆ ಅವನು ಕಪೋತ ಕಲಾ ಕೇಸರಿ ಅನ್ನೋ ಬಿರುದನ್ನ ನಾವು ಕೊಡ್ತಾ ಇದ್ದೀನಿ ಅಂತ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ.
ಆಮೇಲೆ ಇನ್ನೊಂದು ಕ್ವಾಲಿಟಿ ಇದೆ, ಯಾರ ದಾಬಡಿ ಹತ್ರ ಹೋಗಲ್ಲ, ಯಾವ ಶೋಕ್ದಾರಿಗಳ ಬಗ್ಗೆ ಮಾತಾಡಲ್ಲ, ಯಾವ ದಾವಡಿ ಹಕ್ಕಿಗಳ ಬಗ್ಗೆ ಮಾತಾಡಲ್ಲ, ಮೊಟ್ಟ ಮೊದಲನೇ ಬಾರಿಗೆ ಅವನ ಬಗ್ಗೆನೇ ಯಾರ ಹತ್ರನೂ ಹೇಳ್ಕೊಡಲ್ಲ. ಇದಕ್ಕಿಂತ ಏನ್ ಕ್ವಾಲಿಟಿ ಬೇಕು ಹೇಳಿ? ಭಾರ್ಗವನ ನೋಡಿ ಕಲಿಬೇಕು ಅನ್ನೋದನ್ನ ಯಾವ ಒಂದು ದಾವಡಿ ಅವ್ರ ಅಕ್ಕಿ ಆಡ್ಸೋದ್ರ ಬಗ್ಗೆ ಮಾತಾಡಲ್ಲ. ಇದೇ ನಮ್ಮ ಕೃಷ್ಣ ದಾವಡಿ ಅವ್ರದ್ದು ಅಕ್ಕಿ ಆಡ್ತಾ ಇದೆ ಪವರ್ ಸ್ಟಾರ್ ಪಡೆಗೆ. ನಮ್ಮ ಭಾರ್ಗವನ ಅಕ್ಕಿ ಕುತ್ಕೊಂಡ್ಬಿಡ್ತು, ಕೃಷ್ಣ ದಾವಡಿ ಅಕ್ಕಿ ಆಡ್ತಾ ಇದೆ. ಇದೇ ನಮ್ಮ ಮಂಜಣ್ಣ ಅವರು ಯೂಟ್ಯೂಬ್ ಅಲ್ಲಿ ಒಂದು ಮಾತು ಕೇಳ್ತಾರೆ, ಸರ್ ಕೃಷ್ಣ ದಾವಡಿ ನರಸಿಂಹ ಅವ್ರ ಅಕ್ಕಿ ಬಿಟ್ಟವ್ರೆ, ನೀವ್ ಏನ್ ಹೇಳ್ತೀರಾ ಅಂದ್ರೆ ಅದು ವಿಜೃಂಭಣೆಯಿಂದ ಆಗ್ಲಿ, ಪ್ರಶಸ್ತಿ ಗೆಲ್ಲಿ ಅಂತ. ಅದೇ ಭಾರ್ಗವ. ಆ ಕಪೋತ ಕಲಾ ಕೇಸರಿಯನ್ನು ಬಿಡಿದು ಯಾರಿಗೆ ಸರಿಸಮನಾಗಿದೆ? ನಮ್ಮ ಭಾರ್ಗವನ ಸರಿಸಮನಾಗಿದೆ. ಸುಮ್ಮನೆ ಕೊಟ್ಟಿಲ್ಲ ಸ್ನೇಹಿತರೆ, ನಾವು ತಾಳೆ ಹಾಕಿ ಲೆಕ್ಕಾಚಾರ ಮಾಡಿ ನಮ್ಮ ಸಂಸ್ಥೆ ಕಡೆಯಿಂದ ನಾವು ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದೀವಿ. ಡಾಕ್ಟರ್ ರಾಜ್ಕುಮಾರ್ ಅವರು ನಟ ಸಾರ್ವಭೌಮ ಅಂದ್ರೆ ಎಲ್ಲ ನಟನನ್ನ ಅರ್ಧ ಕುಡ್ದಿದ್ಗೆ ನಟ ಸಾರ್ವಭೌಮ ಆದ್ರು. ಹಂಗೆ ಎಲ್ಲ ನಮ್ಮ ಗುರುಗಳನ್ನ ಪ್ರೇರಣೆ ಮಾಡಿಕೊಂಡು ಅವರು ದೀಪು ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಇಂಜಿನಿಯರ್ ಅವರ ಉತ್ತೇಜನ ಉಂಡು ಆ ಹುಡುಗರ ಎಲ್ಲರ ಸಹಕಾರದಿಂದ ಇವತ್ತು ಭಾರ್ಗವ ಈ ಮಟ್ಟಕ್ಕೆ ಬೆಳೆದಿದ್ದಾನೆ ಅಂದ್ರೆ ನಾವು ಹೆಮ್ಮೆ ಪಡಬೇಕು. ನಮ್ಮ ಬೆಂಗಳೂರಲ್ಲಿ ನಮ್ಮ ಕನ್ನಡಿಗನಾಗಿ, ನಮ್ಮ ಕನ್ನಡದ ಕಂದ ನಮ್ಮ ಭಾರ್ಗವನಿಗೆ ನಮ್ಮ ಚಾಮುಂಡೇಶ್ವರಿ ಸಂಸ್ಥೆ ಅಲ್ಲ, ಬೆಂಗಳೂರು ನಗರದಲ್ಲಿ ಎಷ್ಟು ಟೂರ್ನಿಮೆಂಟ್ ನಡೀತೈತೋ ಎಲ್ಲ ಟೂರ್ನಿಮೆಂಟ್ ಅವರು ಅವನಿಗೆ ಶಿರಬಾಗಿ ನಮಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ನನ್ನ ಸ್ನೇಹಿತರ ಪರವಾಗಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನೋಡಿ, ಇನ್ನೊಂದು ವಿಶೇಷ ಹೇಳ್ತೀನಿ ಕೇಳಿ. ಇವ್ರ ಮನೆಯಲ್ಲಿ ಇವತ್ತುವರೆಗೂ ಅಂದ್ರೆ 2020ರಿಂದ ನಾನು ಹೇಳ್ತಾ ಇದ್ದೀನಿ, ಎರಡೇ ಅಕ್ಕಿ ಖಾಲಿ ಬಿದ್ದಿರೋದು ರೀ, ಎರಡೇ ಅಕ್ಕಿ ಖಾಲಿ ಬಿದ್ದಿರೋದು. ಇನ್ ಯಾವ ಲೆವೆಲ್ ಪರ್ಫಾರ್ಮೆನ್ಸ್ ಲೆಕ್ಕ ಹಾಕೊಳ್ರಿ. ಇನ್ ಎರಡೇ, ನಾನು ಏನಕ್ಕೆ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಅಕ್ಕಿ 12 ಗಂಟೆ ಚಿಲ್ಲರೆ ಆಗಿ ಖಾಲಿ ಬಿದ್ದೋಯ್ತು. ಯಾವತ್ತು? ಬುಧವಾರ. ಏನಪ್ಪಾ ಹಿಂಗಾಗೋಯ್ತು ಅಂದ್ರೆ ಯೋಚನೆ ಮಾಡ್ಲಿಲ್ಲ ಸರ್, ಆ ಅಕ್ಕಿನ ಮತ್ತೆ ಕೂಡ್ಸಿ ನೋಡಿ ಸರ್ ಅಂತ ಯೋಚನೆ ಮಾಡಿ ತಿರ್ಗಾ ಮಧ್ಯೆ ಒಂದು ದಿವಸ ರೆಸ್ಟ್ ಮಾಡಿ ತಿರ್ಗಾ ಶುಕ್ರವಾರ ಅಕ್ಕಿನ ಬಾಲ ಮತ್ತೆ ಅದನ್ನ ಕಟ್ಟಿ ಅದನ್ನ ಚೇಂಜ್ ಮಾಡ್ಕೊಂಡು ಬಾಲ ಕಟ್ಟೋದ್ರಲ್ಲಿ ಚೇಂಜ್ ಮಾಡ್ಕೊಂಡು ಆ ಅಕ್ಕಿನ 10 ಗಂಟೆ ಚಿಲ್ಲರೆ ಅಕ್ಕಿನ ಆಡಿ ಕೂರ್ಸ್ಕೊಂಡ್ರಿ. ಹೊಡೀರಿ ಚಪ್ಪಾಳೆ, ಇದಕ್ಕಿನ್ನ ಇನ್ನೇನ್ರಿ ಬೇಕು? ಆಮೇಲೆ ಇನ್ನೊಂದು ನೀವು ನೋಡಿರ್ಬೋದು, ಇನ್ನೊಂದು ನೀವೆಲ್ಲ ಕಣ್ಣು ಮುಚ್ಕೊಂಡು ನೋಡಿರ್ತೀರ ಎಲ್ಲ ಇದ್ರಲ್ಲಿ, ಯಾವ್ದನ್ನ ಅಕ್ಕಿ ಕೈಲಿ ಕೊಟ್ರೆ 3 ಸೀಲ್ ಹೊಡಿತಾನೆ, 3 ಸೀಲ್ ಹೊಡಿತಾನೆ. ಏನು ಹೊಡಿತಾನೆ ಅಂತ ಹೇಳಿದ್ರೆ ಆ ವೆಂಕಟೇಶ್ವರನ ಮೇಲೆ ಇಟ್ಟಿರೋ ಆ ದಾವಡಿ ಹೆಸರೇ ವೆಂಕಟೇಶ್ವರ ದಾವಡಿ ಅಂತ. ವೆಂಕಟೇಶ್ವರ ದಾವಡಿ ಅಂದ್ರೆ ಅಲ್ಲ ಅಲ್ಲ ಅಲ್ಲ, ಏನಕ್ಕೆ ಸೀಕ್ರೆಟ್ ಅಂದ್ರೆ ಆ ವೆಂಕಟೇಶ್ವರ ಮೇಲೆ ಆ ಭಗವಂತನ ಮೂರು ನಾಮಗಳನ್ನ ಮನಸ್ಸಲ್ಲಿ ಇಟ್ಕೊಂಡು, ಆ ಭಗವಂತ ಮೇಲಿದ್ದಾನೆ ಯಾರು ನಮ್ಮ ಗೋಪಾಲಣ್ಣ, ಆಮೇಲೆ ಆಶ್ರಯದಾತಕ್ಕಂತ ನಮ್ಮ ದೀಪೂರ ನಾನು ನೆನೆಸ್ಕೊಂಡು, ಆಮೇಲೆ ಆ ತ್ರಿಮೂರ್ತಿ ಇರ್ತಾರೆ, ಅವ್ರಿಬ್ರು ಕಾಣಿಸ್ತಾರೆ ಮೂವರು, ಅವ್ರ ಮೂವರು ತ್ರಿಮೂರ್ತಿ, ಒಬ್ರು ಇಂಜಿನಿಯರು, ಒಬ್ರು ಗೋಪಾಲಣ್ಣ, ಒಬ್ರು ದೀಪು, ಇವ್ರನ್ನೆಲ್ಲ ಸೇರಿಸ್ಕೊಂಡು ಮೂರ್ ಸೀರೆ ಹೊಡಿತಾನೆ ಅವನು. ಇದು ಯೋಚನೆ ಮಾಡಿ ಹೊಡೆಯೋದು, ಆ ಲೆವೆಲ್ ಪರ್ಫಾರ್ಮೆನ್ಸ್ ಮಾಡೋದು. ಇನ್ನು ಈ ಹುಡುಗ ಇನ್ನು ಎಚ್ಚೆತ್ತಕ್ಕೆ ಬೆಳಲಿ. ಆಮೇಲೆ ಈ ಹುಡುಗನು ಅಷ್ಟೇನೆ, ಇವ್ರ ತಂದೆ BBMP ಅಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಇವಾಗ ರಿಟೈರ್ಡ್ ಆಗಿದ್ದಂತವ್ರು, well settle, superintendent of engineer ಆಗಿದ್ದವರು, ಈಗ ರಿಟೈರ್ಡ್ ಆಗಿದ್ದಾರೆ ಬರೀ 2 ತಿಂಗಳು. ಆ ಗಂಡ ಹೆಂಡತಿ ಇವಾಗ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ, ಫಸ್ಟ್ ಕ್ಲಾಸ್ ಆಗಿದ್ದಾರೆ, ವೆಲ್ ಸೆಟ್ಲ್ ಆಗಿದ್ದಾರೆ ಇವರು. ಇವ್ರಿಗೂ ಅಷ್ಟೇ ಸುಮಾರು ಬಾಡಿಗೆಗಳಾಗ್ಲಿ, ಆಮೇಲೆ ಇವ್ರದೇ ಆದಂತ ಈ ಹುಡುಗನಿಗೆ ಒಂದು BBMP ಇದು ಒಂದು ಲೈಸೆನ್ಸ್ ಇದೆ, ಏನು ಸಿವಿಲ್ ಕಾಂಟ್ರಾಕ್ಟರ್ ಅಲ್ಲಿ ಲೈಸೆನ್ಸ್ ಇಟ್ಕೊಂಡು ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಕೆಲಸಗಳು ಮಾಡಿಸ್ಬೇಕು ಅಷ್ಟು ಮಾಡ್ತಾನೆ. ಹೈ ಕ್ವಾಲಿಫಿಕೇಶನ್ ಏನಿದೆ ಹುಡುಗನಿಗೆ, ಏನೇ ನಾಲೆಡ್ಜ್ ಇದ್ರು ಒಬ್ಬನ ಹತ್ರ ಮಾತಾಡಲ್ಲ. ನೀವ್ ಏನಾರ ಮನೆಗೆ ಹೋದ್ರು ಅನ್ಕೊಂಬೋದು ಪ್ರಶಸ್ತಿ ತಗೊಂಡವನೇ ನಾಳೆ ದಿವಸ ಹೋಗಿ ಮನೆ ಮೇಲೆ ಅಕ್ಕಿ ನೋಡ್ಕೊಂಬೋದು ಅಂತ. ದಯಮಾಡಿ ಹೋಗಕ್ ಹೋಗ್ಬೇಡಿ, ಯಾಕಂದ್ರೆ ಮಾಡಿ ಮೇಲೂ ಸೇರ್ಸಲ್ಲ ಅವನು, ಮಾಡಿ ಮೇಲೂ ಸೇರ್ಸಲ್ಲ. ಯಾಕಂದ್ರೆ ಇನ್ನೊಬ್ರ ಮನೆಗೂ ಹೋಗಲ್ಲ, ಇನ್ನೊಬ್ರ ಹತ್ರನೂ ಮಾತಾಡಲ್ಲ. ಒಳ್ಳೇದಾಗ್ಲಿ ಅಂತ ಹೇಳ್ಕೊಂಡು ಪ್ರಶಸ್ತಿ ಕೊಟ್ಬಿಡಿ. ಹಾಗೆ ನೋಡಿ ಈ ವರ್ಷ ನೋಡಿ ಗತ ಪಾಪ ಸುರೇಂದ್ರ ಪ್ರಶಸ್ತಿ ಇದೆ ತಾನೆ? ಇದೆ. ಇದು ಮೂರಕ್ಕೆ ಬಿಡೋದ್ರಲ್ಲಿ ಪ್ರಶಸ್ತಿ ಹಂಗೆ ಕೊಟ್ಟು ಕಳ್ಸ್ಬೇಡ.